ಕಬ್ಬು ಬೆಳೆಗಾರರ ಸಂಕಷ್ಟ ಮತ್ತೆ ಸೃಷ್ಟಿಯಾಗಿದೆ. 100ಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ. ಎಸ್, ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನಲ್ಲಿ ಒಂದು ಟನ್ ಕಬ್ಬಿಗೆ 3500 ರೂಪಾಯಿಗಳ ಬೆಲೆ ನೀಡಬೇಕು ಎಂದು ನಮ್ಮ ದೇಶದ ಬೆನ್ನೆಲುಬಾಗಿರುವ ರೈತರ ಬೇಡಿಕೆಯಾಗಿತ್ತು. ಈ ಬೇಡಿಕೆಯಿಂದ ರೈತರ ಹೋರಾಟ ಅಹಿಂಸಾತ್ಮಕವಾಗಿ ತಿರುಗಿತ್ತು. ಸೈದಾಪುರದ ಗೋದಾವರಿ ಕಾರ್ಖಾನೆಯ ಬಳಿ ನಿಲ್ಲಿಸಿದ 100ಕ್ಕೂ ಹೆಚ್ಚು ಕಬ್ಬು ತುಂಬಿದ ಟ್ರಕ್ಗಳಿಗೆ ಬೆಲೆ ಸಿಗದ ಕಾರಣದಿಂದ ರೈತರು ಅದಕ್ಕೆ ಬೆಂಕಿ ಹಚ್ಚಿದ್ರು. ಬೇಡಿಕೆಗಾಗಿ ಹೋರಾಟ ಮಾಡುತ್ತಿದ್ದ ರೈತರು ಕಬ್ಬು ಕಾರ್ಖಾನೆಗಳಿಗೆ ಪೂರೈಸಲು ಮುಂದಾದ ಮತ್ತೊಬ್ಬ ರೈತರ ಗುಂಪಿನೊಂದಿಗೆ ವಾಗ್ವಾದ ಉಂಟಾಗಿ ಪರಿಸ್ಥಿತಿ ನಿಯಂತ್ರಣ ತಪ್ಪಿತು. ಆದುದರಿಂದ ಕಲ್ಲು ತೂರಾಟದ ನಂತರ ಟ್ರ್ಯಾಕ್ಟರ್ಗಳು ಮತ್ತು ಕೆಲವು ಬೈಕ್ಗಳಿಗೆ ಬೆಂಕಿ ಹಚ್ಚಿದ್ದು ಎಲ್ಲವೂ ಸುಟ್ಟು ಹೋಗಿವೆ. ಅಗ್ನಿಶಾಮಕ ದಳ ಮತ್ತು ಪೊಲೀಸರು ಸ್ಥಳಕ್ಕೆ ಧಾವಿಸಿ ಬೆಂಕಿ ಆರಿಸಲು ಪ್ರಯತ್ನಿಸಿದ್ರು. ನಂತರ ಈ ಘಟನೆ ರೈತರ ನಡುವೆ ತೀವ್ರ ಅಸಮಾಧಾನ ಮತ್ತು ನಷ್ಟಕ್ಕೆ ಕಾರಣವಾಗಿದ್ದು, ಹಾನಿಗೊಂಡ ರೈತರು ಸರ್ಕಾರ ಮತ್ತು ಕಾರ್ಖಾನೆಗಳ ನಿರ್ಲಕ್ಷ್ಯಕ್ಕೆ ದೋಷಾರೋಪಣೆ ಮಾಡಿದ್ದಾರೆ. ಇದಾಗಿತ್ತು ಇವತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ First Eye TV news.